ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇದು ಮೈಸೂರಿನಲ್ಲಿ ಇರ್ತಕ್ಕಂಥ ಬೃಹತ್ ಆಸ್ಪತ್ರೆ ಇ ಎಸ್ I ಆಸ್ಪತ್ರೆ. ಕಾರ್ಮಿಕರಿಗೆ ಅಂತಲೇ ಸರ್ಕಾರ ಕಾನೂನುಬದ್ಧವಾಗಿ, ನಿಯಮಬದ್ಧವಾಗಿ, ಸಂವಿಧಾನಬದ್ಧವಾಗಿ ನೂರಾರು ಕೋಟಿ ವ್ಯಯ ಮಾಡಿ ಇ ಎಸ್ I ಆಸ್ಪತ್ರೆ ಕಟ್ಟಿದ್ದಾರೆ. ಈ ಇ ಎಸ್ I ಆಸ್ಪತ್ರೆಯಲ್ಲಿ ಹಿರಿಯ ನಾಗರಿಕರಿಗೆ, ಸ್ಟ್ರೋಕ್ ಆಗಿರೋಂಥವ್ರಿಗೆ ಕರೆಕ್ಟಾಗಿ ವೀಲ್ ಚೇರ್ಗಳಿಲ್ಲ, ಮತ್ತೆ ಶೌಚಾಲಯಗಳು, ಉನ್ನತವಾದಂಥ ಶೌಚಾಲಯಗಳಿಲ್ಲ. ಔಷಧಿಗಳಲ್ಲಿ ಮುಖ್ಯವಾಗಿ ಆಯಾ ಯಾವ ಔಷಧಿ ಬೇಕು, ಬಿ ಪಿ ಶುಗರ್ ಮಾತ್ರೆಗಳು, ಮತ್ತೆ ಏನು ಸ್ಟ್ರೋಕ್ ಆಗಿರ್ತದೆ, ಸ್ಟ್ರೋಕ್ ಸಂಬಂಧಪಟ್ಟಂತ ಆಸ್ಪತ್ರೆಗಳಲ್ಲಿ ಸಂಬಂಧಪಟ್ಟಂತ ವೈದ್ಯರು ಏನಿದ್ದಾರೆ ಅವ್ರು ಬರೆಯುವಂಥ ಔಷಧಿಗಳಲ್ಲಿ ಯಾವ ಬೆಲೆ ಬಾಳುವಂಥ ಔಷಧಿಗಳು ಹೊರಗಡೆ ತಗೊಳ್ಳಿ ಅಂತ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಜನಗಳಿಗೆ. ಇಲ್ಲಿ ಬರ್ತಕ್ಕಂಥವ್ರು ಎಲ್ಲ ಕೂಲಿ ಕಾರ್ಮಿಕರು, ಎಲ್ಲ ರೀತಿ ಎಲ್ಲ ವೃತ್ತಿಯಲ್ಲೂ ಕೆಲಸ ಮಾಡುವಂಥ ಕಾರ್ಮಿಕರು ಸ್ವಂತ ದುಡ್ಡಲ್ಲಿ ಹೊರಗಡೆ ತಗೊಂಡ ಮೇಲೆ ಅವ್ರು ಏನಕ್ಕೆ ಇ ಎಸ್ I ಮಾಡಿಸ್ಬೇಕು? ಈ ಸಂಬಂಧಪಟ್ಟಂತ ಎಮ್ ಎಲ್ ಎಗಳು ಯಾರು? ಈ ಸಂಬಂಧಪಟ್ಟಂತ ನಗರ ಪಾಲಿಕೆ ಸದಸ್ಯರು ಯಾರು? ಎಂ ಪಿ ಯಾರು? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಇದು ನಿಮ್ಮ ತವರು ಜಿಲ್ಲೆ ಇದು. ನೋಡಿ, ಬಿ ಪಿ ಮಾತ್ರೆ ಇಲ್ಲ, ಸ್ಟ್ರೋಕ್ ಆಗಿರ್ತಕ್ಕಂಥ ಮಾತ್ರೆಗಳಿಲ್ಲ ಅಂತಂದ್ರೆ ಇವತ್ತು ನಾನು ಸೂಪರಿಂಟೆಂಟು ವರದರಾಜ್ ಅವರು ಫೋನ್ ಮಾಡಿ ಮಾತಾಡಿದೆ. ಅವರು ಮೂರು ತಿಂಗಳಾಗಿದೆ ಸರ್, ನಾವು ಸರ್ಕಾರಕ್ಕೆ ಮನವಿ ಮಾಡಿ ಮೂರು ತಿಂಗಳಾಗಿದ್ರು ಬಂದಿಲ್ಲ. ಇವತ್ತೊಂದು ಮುಖ್ಯವಾದಂಥ ಸಭೆಯಲ್ಲಿದ್ದೇವೆ, ಸಂಜೆ ಐದು ಗಂಟೆ ಮೇಲೆ ಮಾಡಿ ಅಂದ್ರು. ಇಲ್ಲಿರ್ತಕ್ಕಂಥ ಇಲ್ಲಿ ಇನ್ಚಾರ್ಜ್ ಏನು ವಹಿಸ್ಕೊಂಡಿದ್ರೆ ಇವ್ರಿಗೆ ಹೋಗಿ ಮಾತಾಡಿದ್ರೆ ನಾವೇನು ಮಾತಾಡೋಕ್ಕಾಗಲ್ಲ ಸರ್, ನಾವು ಮೇಲ್ಪಟ್ಟ ಅಧಿಕಾರಿಗಳ ಹತ್ರ ಮಾತಾಡೋಕ್ಕಾಗಲ್ಲ, ನೀವೇ ಮಾತಾಡ್ಬೇಕಾಗತ್ತೆ ಅಂದ್ರು. ನಾವು ಎರಡು ಮೂರು ಸಾರಿ ಬಂದು ವಾರ್ನಿಂಗ್ ಮಾಡಿದೀವಿ, ನಿಮ್ಗೆ ಏನಾದ್ರು ಸಮಸ್ಯೆ ಆದ್ರೆ ನಮ್ಮಂತ ಕನ್ನಡ ಪರ ಹೋರಾಟಗಾರರು ಸಹಾಯ ಪಡ್ಕೊಳ್ಳಿ. ದೊಡ್ಡ ದೊಡ್ಡ ಅಧಿಕಾರಿಗಳು ಏನು ವೇದಿಕೆಗಳ ಮೇಲೆ ಅಂಡ ಪಿಂಡ ಬ್ರಹ್ಮಾಂಡ ಅಂತ ಭಾಷಣ ಬಿಗಿತಿರೋ ಜನಕ್ಕೆ ಬೆಂಕಿ ಹಾಕೋರ್ಗೆ ಚೀಮಾರಿ ಹಾಕಿ ಮಾನ ಮರ್ಯಾದೆ ತೆಗೆದು ಕೆಲಸ ಮಾಡ್ಸೋಣ ಅಂತ ಹೇಳ್ತೀವಿ. ಆದ್ರೂ ಸಹ ಇವರು ಶಕ್ತಿ ಮೀರಿ ಕೆಲಸ ಮಾಡಲ್ಲ. ನಾವು ಮಾತಾಡೋಕ್ಕಾಗಲ್ಲ ಸರ್, ಇದು ನಾವು ನಾವು ದೊಡ್ಡ ಮೇ ದೊಡ್ಡ ಮಟ್ಟದಲ್ಲಿ ನಾವು ಚರ್ಚೆ ಮಾಡೋಕ್ಕಾಗಲ್ಲ ಅಂತಾರಲ್ಲ, ಏನೋ ಮಾಡೋಕ್ಕಾಗದೆ ಸಾರ್ವಜನಿಕರಿಗೆ ಆ ಸಮಸ್ಯೆದಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಅನುಕೂಲ ಆಗದಿದ್ಮೇಲೆ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಪುಕ್ಕಟ್ಟೆ ಸಂಬಳ ತಗೊಂಡು ಎ ಸಿ ರೂಮಲ್ಲಿ ಏನು ಕೂತಿದ್ದಾರೆ? ಇವ್ರಿಗೆ ನಾಚಿಕೆ ಮಾನ ಮರ್ಯಾದಿಲ್ವಾ? ರಾಜೀನಾಮೆ ಕೊಟ್ಬಿಟ್ಟು ಯಾವ್ದಾದ್ರು ಥಿಯೇಟ್ರ್ ಮುಂದೆ ಯಾವ ಕಡೆಯಲ್ಲಿ ಕಡಲೆಕಾಯಿ ಸೌತೆಕಾಯಿ ಮಾರ್ಕೊಂಡು ಜೀವನ ಮಾಡ್ರಿ. ಪುಕ್ಸಟ್ಟೆ ಸಂಬಳ ಏನಕ್ಕೆ ಬರೀ ಪಡಿತಾ ಇದ್ದೀರಾ? ನಿಮಗೆ ನಾಚಿಕೆ ಹಾಸಿಗೆ ಇಲ್ಲ ಅಂದ್ರೆ ಸಂವಿಧಾನ ಬಗ್ಗೆ ವಿರೋಧಿ ಕೆಲಸ ಮಾಡ್ತಾ ಇದ್ದೀರಿ ಅಂದ್ರೆ ಈ ಕೂಡಲೇ ಇ ಎಸ್ I ಆಸ್ಪತ್ರೆಯಲ್ಲಿ ಯಾರು ಕೆಲಸ ಮಾಡಬೇಡಿ. ನೊಂದವ್ರಿಗೆ ನೀವು ಆಶ್ರಯ ಆಗದಿದ್ಮೇಲೆ, ಸರ್ಕಾರಕ್ಕೆ ಒತ್ತಡ ಹೇರ್ದಿದ್ಮೇಲೆ ಆ ಹೇಳಿ ಅಧಿಕಾರ ಯಾತಿಗೆ ಬೇಕು ಇವ್ರಿಗೆ? ಹಿರಿಯ ನಾಗರಿಕರಿಗೆ ಸ್ಟ್ರೋಕ್ ಆಗಿರೋರ್ಗೆ ಔಷಧಿ ಇಲ್ಲ, ಹಿರಿಯ ನಾಗರಿಕರಿಗೆ ಬಿ ಪಿ ಶುಗರ್ ಮಾತ್ರೆಗಳಿಲ್ಲ, ಎಲ್ಲ ಮಾತ್ರೆಗಳು ಹೊರಗಡೆ ತಗೊಳ್ಳಿ ಅಂದ್ರೆ ಹೊರಗಡೆ ತಗೊಳ್ಳಿ ಇವ್ರು ತಗೊಂಡೋಗಿ ಔಷಧಿ ಸ್ಲಿಪ್ ಕೊಡಿ ದುಡ್ಡು ಕೊಡ್ತಾರೆ ಅಂತಾರೆ, ಅದು ತಿಂಗಳಗಟ್ಟಲೆ ಮಾಡ್ತಾರೆ. ಅದಕ್ಕೆ ಇಲ್ಲ ಸಲದ ಪ್ರಶ್ನೆಗಳು ಕೇಳ್ತಾರೆ, ಜನ ತತ್ತರಿಸಿ ಹೋಗ್ಬಿಡ್ತಾರೆ. ಇಲ್ಲಿಗೆ ಬಂದು ತೋರ್ಸ್ಕೊಂಡು ಅವ್ರ ಡ್ಯೂ ಅವ್ರ ವೃತ್ತಿಲಿ ಕಾರ್ಯನಿರತರು ಆಗದೆ ಅವ್ರಿಗೆ ಸಮಸ್ಯೆ ಆಗಿದೆ. ಇದೆಲ್ಲ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು. ಮೈಸೂರು ನಗರದಲ್ಲಿ ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜರು ಆಳದಂತ ನಗರದಲ್ಲಿ ಎಂತೆಂಥ ಏಡಿ ಅಧಿಕಾರಿಗಳು, ಎಂತೆಂಥ ಅನಬಾಕ ರಾಜಕಾರಣಿಗಳಿದ್ದಾರೆ. ತುಂಬಾ ನೋವಾಗ್ತಾ ಇದೆ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ. ಇಂಥ ಘಟನೆಗಳನ್ನ ನಾವು ತೀವ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೀವಿ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿ.
ಕಾರ.